Hello friends, welcome to SmileTalk Paramedical channel. Friends, ಇವತ್ತಿಗೆ 95% Paramedical exam complete ಆಯಿತು, 95%. ನಾಳೆಗೆ ಏನಪ್ಪ ಅಂತಂದರೆ ಒಂದು ಸೆಕೆಂಡ್ ಇಯರು ಮತ್ತು ಫಸ್ಟ್ ಇಯರ್ ಎಕ್ಸಾಮ್ ಕ್ಲೋಸ್ ಆಗುತ್ತೆ. ಇವತ್ತಿಗೆ ಏನಪ್ಪ ಅಂದರೆ ಥರ್ಡ್ ಇಯರ್ದು ಎಲ್ಲ ವಿದ್ಯಾರ್ಥಿಗಳದ್ದು ಎಲ್ಲ ಕೋರ್ಸದ್ದು ಥರ್ಡ್ ಇಯರ್ದು ಎಕ್ಸಾಮ್ ಕಂಪ್ಲೀಟ್ 100% ಆಯಿತು. ಇನ್ನೊಂದು 5% ಸೆಕೆಂಡ್ ಇಯರ್ದು ಮತ್ತು ಫಸ್ಟ್ ಇಯರ್ ಇರುವಂಥದ್ದು, ಅದು ನಾಳೆಗೆ ಕೂಡ ಕ್ಲೋಸ್ ಆಗುತ್ತೆ. ಈ ಮಧ್ಯದಲ್ಲಿ ಏನಂತಂದರೆ ನಿಮ್ಮಲ್ಲಿ ಭಾಳಷ್ಟು ಎಕ್ಸಾಮ್ ಈಗ ಬರೆದಿರಲ್ಲ ನೀವು, ತುಂಬ ಏನಂದರೆ ಡೌಟ್ಗಳಿರ್ಬೋದು, ಮತ್ತು ಕನ್ಫ್ಯೂಷನ್ಸ್ ಇರ್ಬೋದು, ಮತ್ತು ತುಂಬಾ ಏನಪ್ಪ ಅಂದರೆ ಕಷ್ಟನೂ ಪಟ್ಟಿದ್ದೀರಾ, ಮತ್ತು ಒಂದಷ್ಟುಗಳು ಕೂಡ ಸಂತೋಷದ ವಿಷಯನೂ ಕೂಡ ಶೇರ್ ಮಾಡ್ಕೊಂಡು ನೀವು ಆಗ ಸುಖನೂ ಅನುಭವಿಸಿದರೆ ಕಷ್ಟ ಅನುಭವಿಸಿದರೆ ವಿದ್ಯಾರ್ಥಿಗಳು ಈ ಒಂದು ಎಕ್ಸಾಮಲ್ಲಿ. ನೋಡಿ, ಈಗ ಬಿಟ್ಟಿರುವಂಥದ್ದು ಈಗ ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಏನು ರಿಸಲ್ಟ್ ಬರುತ್ತೆ ಅದು ಸಲುವಾಗಿ ನಾವು ಕಾಯಬೇಕಾಗತ್ತೆ. ಈಗ ನಿಮ್ಮ ಕೆಲಸ ನೀವು ಮಾಡಿಬಿಟ್ರೆ ಎಲ್ಲರೂ. ಆಮೇಲೆ ನಾನು ಕೂಡ ಏನು ಮಾಡ್ತೀನಿ ಅಂತಂದರೆ ಈಗ ನಿಮಗೆ ಸೋಮವಾರ ದಿನ ತನಕ ನಿಮಗೆ ಕೀ ಆನ್ಸರ್ಗಳನ್ನು ಕೊಡ್ತೀನಿ. ಫಸ್ಟ್ ಇಯರ್ದು 4 ಸಬ್ಜೆಕ್ಟು ಎಷ್ಟಾಗುತ್ತೆ ಅಷ್ಟು 3 ಮಾರ್ಕ್ಸಿಂದ ಅಷ್ಟೇ. ಫಸ್ಟ್ ಇಯರ್ದು 4 ಸಬ್ಜೆಕ್ಟು ಮತ್ತು ಸೆಕೆಂಡ್ ಇಯರ್ದು DMLT, DOTAT, ಆಮೇಲೆ ಥರ್ಡ್ ಇಯರ್ದು DMLT. ಇಷ್ಟು ನಾನು ಕೀ ಉತ್ತರಗಳನ್ನು ನಿಮಗೆ ರಿಲೀಸ್ ಮಾಡ್ತೇನೆ. ಅವುಗಳನ್ನು ಕೂಡ ಕಂಪ್ಯಾರಿಸನ್ ಮಾಡ್ಕೊಳ್ರಿ ನೀವೇನು ಬರ್ದಿರ ಅಂಥೇಳಿ. ಆಮೇಲೆ ಮುಂದೆ ರಿಸಲ್ಟ್ ಸಲುವಾಗಿ ಕೂಡ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೇನೆ. ಬಟ್ ರಿಸಲ್ಟ್ ಈ ತಿಂಗಳಲ್ಲಿ ಬರೋದಿಲ್ಲ. ಏನೋ ಒಂದು ಮಾಹಿತಿ ಬರುತ್ತೆ ನನಗೆ, ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗಿರ್ಬೋದು, ಕ್ಲೋಸ್ ಆಗಿರ್ಬೋದು, ವ್ಯಾಲ್ಯೂಯೇಷನ್ ಈಗ ಏನಾಗುತ್ತಾ, ಕಂಪ್ಯೂಟರೈಸ್ಡ್ ಆಗುತ್ತಾ ಅಥವಾ ಡಿಜಿಟಲ್ ಆಗುತ್ತಾ ಅನ್ನೋದನ್ನು ನಿಮಗೆ ಅನ್ನೋ ಮಾಹಿತಿನ ಕೊಡ್ತಾ ಹೋಗ್ತಿರ್ತೇನೆ. ಜನವರಿ ತನಕ ಕಾಯಬೇಕು. ಆಮೇಲೆ ಈ ಒಂದು ಏನು ನಾನು ಸ್ಟಾರ್ಟಿಂಗ್ ನಿಮ್ಗೆ ತೋರಿಸಿದೆ, ಔಟ್ ಆಫ್ ಸಿಲೆಬಸ್ ಬಂದಿದೆ, ನಮ್ಮ ಕಾಲೇಜಲ್ಲಿ ನಮಗೆ ಕ್ವಶನ್ ಆನ್ಸರ್ಗಳನ್ನು ಹೇಳಿಲ್ಲ, ನಮ್ಮ ಕಾಲೇಜುಗಳಲ್ಲಿ ನಮ್ಗೆ ಸರಿಯಾಗಿ ಓದಿಸಿಲ್ಲ, ಇವು ತುಂಬ ಡೌಟ್ ಇರುವಂಥದ್ದು. ನನ್ನ ಸ್ಟೂಡೆಂಟ್ ಕೂಡ ಇವತ್ತು ಹೇಳ್ತಾ ಇದ್ರು, ಸರ್ ನೋಡಿ ನಮಗೆ ಡೈಗ್ರಾಮನ್ನು ಭಾಳ ಕೇಳಿದರು, ಡೈಗ್ರಾಮ್ಗಳನ್ನು ಕೇಳಿದರು, ಡೈಗ್ರಾಮ್ಗಳನ್ನು ನಮಗೆ ಹೇಳಿರಲಿಲ್ಲ, ನಾವು ಡೈಗ್ರಾಮನ್ನು ಕ್ವಶನ್ಗಳನ್ನು ಡೈರೆಕ್ಟ್ ಕೇಳಿದರು ಅಂತ. ಇದು ಕೂಡ ನಿಜ ಇದೆ. ಬೋರ್ಡ್ನವರು ಸಿಲೆಬಸ್ಸಲ್ಲಿ ಕೂಡ ಎಲ್ಲಿ ಕೂಡ ಏನು ಅಂತಂದರೆ ಡೈಗ್ರಾಮ್ ಬಗ್ಗೆ ಇನ್ನೂವರೆಗೆ ಕೂಡ ಏನು ಮಾಡಿರಲಿಲ್ಲ ಅಂದರೆ ಕ್ವಶನ್ಗಳನ್ನು ಕೊಟ್ಟಿರಲಿಲ್ಲ. ನೀಟ್ ಲೇಬಲ್ ಡೈಗ್ರಾಮ್ ಕೊಡ್ತೀವಿ ಅಂತ ಕೂಡ ಹೇಳಿಲ್ಲ. ಬಟ್ ಅವ್ರು ಏನು ಕೇಳ್ತಾರೆ ಅನ್ನೋದನ್ನು ಅವ್ರಿಗೆ ಬಿಟ್ಟಿರುವಂಥದ್ದು. ಬಟ್ ಜಸ್ಟ್ ಸಿಲೆಬಸ್ಸಲ್ಲಿ ಏನಂತಂದರೆ ಒಂದು ಲೈನನ್ನು ಕೊಟ್ಟು ಬಿಟ್ಟಿರ್ತಾರೆ, ಒಂದು ಕಾರ್ಬೋಹೈಡ್ರೇಟನ್ನು ಕೊಟ್ಟು ಬಿಟ್ಟಿರ್ತಾರೆ, ಅದರಲ್ಲಿ ಯಾವ ಥರದಂತೂ ಕ್ವಶನ್ ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ಇದು ಕೂಡ ಒಂದು ದೊಡ್ಡ ಪ್ರಾಬ್ಲಮ್ ಆಗಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಒಂದು ಧ್ವನಿ ಎತ್ತುವಂಥ ಕೆಲಸವನ್ನು ಅಥವಾ ನಿಮಗೆ ಅವೇರ್ ಮಾಡುವಂಥದ್ದು ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ನಾನು ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೇನೆ.